ಹ್ಞೂ ಬಂತು ನೋಡಿ. ಹಲೋ ಹಾಯ್, ಇವತ್ತು ನಾವು ಸೌತೆ ಬೀಜ ಮಾಡ್ತೇವೆ. ಸೌತೆ ಬೀಜ ಮಾಡ್ಬೇಕತ್ತಿದ್ರೆ ಇದು ಚಿರೋಟಿ ರವೆ, ಇದು ಚಿರೋಟಿ ರವೆ ಒಂದು ಬಟ್ಲ ತೊಗೊಂಡೆವು. ಇದಕ್ಕೆ ಏನೇನು ಹಾಕ್ಬೇಕು ಅನ್ನೋದು ಹೇಳ್ತೇನೆ. ಸೌತೆ ಬೀಜ ಮಾಡಕ್ಕೆ ಇದು ಒಂದು ಸ್ವಲ್ಪ ಇಷ್ಟದ ಒಂದು ಬಟ್ಲೈತಿ, ಸ್ವಲ್ಪ ಹಾಕ್ಬೇಕು. ಇದು ಉಪ್ಪು, ಆಮೇಲೆ ಒಂದು ಅರ್ಧ ಚಮಚದಷ್ಟು ತುಪ್ಪ. ಇಷ್ಟು ಹಾಕಿ ಇದನ್ನು ಎಲ್ಲ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಸ್ವಲ್ಪ ಹಾಕ್ಬೇಕು ತುಪ್ಪ. ಇದೇನು ಭಾಳ ದಿನ ಇಡಂಗಿಲ್ಲ ನಾವು, ಪಾಯಸ ಮಾಡ್ಕೊಂಡು ತಿಂತೇವಲ್ಲ ದೌಡ್ನ, ಒಂದು ಎರಡು ಮೂರು ತಿಂಗಳ ಮಟ್ಟ ನಡಿತೈತಿ, ಏನು ಇದಾಗೋದಿಲ್ಲ ಇದು. ಇದು ತುಪ್ಪ ಹಾಕೋದ್ರಿಂದ ರವೆ ಮೆತ್ತಗೆ ಆಕ್ಕತಿ ಅದು. ಅದ್ರ ಸಂಬಂಧ ಹಿಂಗೆ ಹಾಕೋದು. ಹಾಕಿ ಇದನ್ನು ಸ್ವಲ್ಪ ನೀರು ಹಾಕಿ ಎಲ್ಲ ಕಲಿಸಿಟ್ಕೋಬೇಕು. ಇದನ್ನು ಕಲಿಸಿ ಕಣಕ ಮಾಡಿ ಇಟ್ಕೋಬೇಕು. ಇನ್ನೊಂದು ದಿವಸ ನೀರು ಹಾಕ್ಸಿ ಇಲ್ಲಿ ಇನ್ನೊಂದು ಇಟ್ಕ ಹಾಕಿ ಇನ್ನೊಂದು ಸಾಕು, ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ ಬೇಡ. ಇದನ್ನೆಲ್ಲ ನೆನೆ ಇಡಬೇಕು ಇದೊಂದು ತಾಸು ದೀಡ್ ತಾಸು. ಇದನ್ನು ನೆನೆ ಇಡಬೇಕು. ಮತ್ತು ಇದು ನೆನಿತಂದ್ರೆ ಸೌತೆ ಬೀಜ ಚಲೋ ಆಕ್ಕಾವ ಇವು. ಈ ಥರ ನೆನೆ ಇಡ್ಬೇಕು ಇದನ್ನು. ಒಂದು ಮ್ಯಾಗ ಏನರ ಮುಚ್ಚಿಡ್ಬೇಕು, ಈ ಥರ ಮುಚ್ಚಿಡ್ಬೇಕು. ಮುಚ್ಚಿಟ್ಟು ಹೆಂಗೆ ಸೌತೆ ಬೀಜ ಕಟ್ಟಿದ್ದು ಅನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ ನೋಡಿ. ಇದು ನೆನೆದೈತಿ ಈಗ ಒಂದು ತಾಸು ಆತು ನಾನು ಮಾಡಾಕ. ಈ ನೆನೆ ಇಟ್ಟು ಇದು ನೆಂದೈತಿ. ಇದನ್ನು ಬೇಕಾರೆ ಒಂದು ಕಲ್ಲು ಮ್ಯಾಗಿಟ್ಟು ಕುಟ್ಬೇಕು ಇದನ್ನು, ಇನ್ನಷ್ಟು ಮೆತ್ತಗೆ ಆಕತಿ ಅದು. ಇಲ್ಲ ಅಂತಂದ್ರೆ ಹಂಗೆ ಒಂದು ಸ್ವಲ್ಪ ಹಿಂಗೆ ಮುರಿದು ನಾದ್ಬೇಕು ಇದನ್ನು. ಈಗ ಮೆತ್ತಗಾಗೈತಿ ಈಗ ಅದು. ಇದನ್ನು ಸೌತೆ ಬೀಜ ಕಟ್ಟಿದ್ದು ಹೆಂಗೆ ಅನ್ನೋದು ಹೇಳ್ಕೊಡ್ತೀನಿ ನಿಮ್ಗೆ. ಒಂದು ಇಷ್ಟಿಷ್ಟದ ಸ್ವಲ್ಪ ಸ್ವಲ್ಪನ ಕೈಯಾಗ ತೊಗೋಬೇಕು ಇದನ್ನು. ಇಷ್ಟು ಹಿಟ್ಟು ಈಗ ಸೌತೆ ಬೀಜ ಕಟ್ಟಿದ್ದು ತೋರಿಸ್ತೇನೆ ನಿಮ್ಗೆ ಹೆಂಗೆ ಅನ್ನೋದು. ಹಿಂಗೆ ಈಗ ಜೋ ಎರಡು ಗೆರೆ ಬಂದೈತಿ.
ಬಂತು ಬಂತು.
ಕೈ ಕಾಣ್ತಾವ ನಾನು ನೋಡು. ಹ್ಞೂ ಹ್ಞೂ ಆನ್ ಆಗೈತೆ ಅದು.
ಹ್ಮ್. ಈಗ ಆನ್ ಆಗೈತಿ ಇದು.
ಹ್ಞೂ ಕಾಣ್ತೈತಿ ಇದು ಹಿಟ್ಟು?
ಹ್ಞೂ, ಹಿಟ್ಟು ಕಾಣಿಸೋಲ್ತು.
ಮ್ಯಾಲೆ ಕೆತ್ತು ನಟ್ ನಟ್ ಮೊಬೈಲ್ ಮ್ಯಾಲೆ ಕೆತ್ತು.
ಹಾಂ, ಇಲ್ಲಿ ಕಾಣಿಸತ್ತೈತಿ.
ಹ್ಞೂ, ಕಾಣ್ಸಾಕತೈತಿ.
ಹಾಂ.
ಹ್ಞೂ, ಸರಿಯಾಗಿ ಹಿಡಿ.
ಹ್ಞೂ.
ಇದಿಷ್ಟು ಕಣಕಾಗೈತಿ ಈಗ. ಇದನ್ನು ನಾದಿಟ್ಕೋಬೇಕು.
ಹ್ಞೂ.
ಬೇಸ್ಗೆ ದಿನದಾಗ ಮಾಡ್ಬೇಕು ಇವನು ಸೌತೆ ಬೀಜ. ಮಳೆಗಾಲದಾಗ ಕೈ ಅದು ಕಾಣ್ತಾವಲ್ಲ ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಎಷ್ಟು ಮಾಡ್ಬೇಕು, ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಈ ಸೌತೆ ಬೀಜ ಈ ಥರ ಇವನ್ ಕೈಯಾಗ ಹಿಂಗೆ ತೊಗೊಂಡು ಹಿಂಗೆ ಹಿಟ್ಟು ಮಾಡ್ಕೋಬೇಕು.
ಹ್ಞೂ.
ಇದರಿಂದ ಹಿಂಗೆ ಕಟ್ಟಿಬೇಕು ಇವನು. ಈ ಬೀಳೋದು ಕಾಣ್ತೈತಿ ಸೀನು?
ಹ್ಞೂ ಹ್ಞೂ, ಕಾಣಿಸ್ತೈತಿ.
ಹ್ಞೂ, ಸೌತೆ ಬೀಜ.
ಹಾಂ, ಬೀಳತ್ತಾವ.
ಹ್ಞೂ, ಕಾಣ್ತಾವೆ. ಹಿಂಗೆ ಸಣ್ಣಾಗಿ ಕಟ್ಟಿಬೇಕು ಇವನ್ನ. ಕಟ್ಟದ ಬಿಸಿಲಿಗೆ ಒಣಗಿಡ್ಬೇಕು ಇವನು. ಬಿಸಿಲಿಗೆ ಇಟ್ಟು ಈ ಮಳೆ ಹತ್ತಿರ್ತೈತಲ್ಲ, ಆಗ ಇದನ್ನು ಎಷ್ಟು ಜಲ್ದಿ ಆಕತಿ ಅಂದ್ರೆ ಎರಡು ನಿಮಿಷನಾಗ ಆಕತಿ ಅದು ಅಡಿಗೆ. ಏನಂದ್ರೆ ಒಲೆ ಮ್ಯಾಗ ಇಟ್ಟು ನೀರು ಹಾಕಿ ಕುದಿಸಿ ಬಸಿಬೇಕು, ಇಲ್ಲಾತಂದ್ರೆ ಹಂಗೆ ಕುದಿಸ್ಕೋಬೇಕು. ಒಂದಿಷ್ಟು ಬೆಲ್ಲಾರ ಸಕ್ರೆಯಾರ ಹಾಕಿ ಪಾಯಸ ಮಾಡಬೇಕು. ಭಾಳ ಟೇಸ್ಟ, ಭಾಳ ರುಚಿ ಆಕತಿ. ಮಾಡಿ ನೋಡಿರಿ. ನಾವು ಇವನ್ನ ವರ್ಷ ಮಾಡಿರ್ತೇವೆ. ಸೌತೆ ಬೀಜ ಅಂತಾರೆ ಇವಕ್ಕೆ. ಈ ಸೌತೆ ಬೀಜ ಮಾಡೋದು ಈಗಿಂದ ಬಿಸಿಲ್ದಿಂದ ಮಾಡಿ ಇಟ್ಕೋಬೇಕು ಇವನ್ನ. ಮಾಡಿ ಇಟ್ಕೊಂಡ್ರೆ ಮಳೆಗಾಲ ದಿವ್ಸದಾಗ ಊಟ ಮಾಡಕ್ಕೆ ಬರ್ತೈತಿ ಇವನ್ನ. ಮತ್ತು ಜಲ್ದಿ ಅಡಿಗೆ ಆಕತಿ, ಭಾಳ ಹೊತ್ತು ಆಗೋದಿಲ್ಲ. ಎಲ್ಲ ಅಡ್ಗೆ ಹಂಗೆ ಇದನ್ನು ಮಾಡೋದು ಭಾಳ ಹೊತ್ತು ಆಗೋದಿಲ್ಲ. ಅದಕ್ಕಾಗಿ ಇದನ್ನು ಮಾಡಿ ಇಟ್ಕೋತಾರೆ. ಈ ಥರ ಆಗಿದಾವೆ ನೋಡ್ರಿ ಸೌತೆ ಬೀಜ. ಕಾಣ್ತಾವು?
ಹ್ಞೂ.
ಹ್ಞೂ, ಈ ಥರ ಆಗಿದಾವು. ಇಲ್ಲೇ ಮಾಡಿದ್ದು ತೋರಿಸ್ತೇನೆ ನಿಮ್ಗೆ. ಕಟ್ಟದು ಇಟ್ಟಿದ್ದನು. ಹ್ಞೂ, ಇಲ್ಲಿ ತೋರಿಸ್ತೇನಂತ. ಹಿಂಗದ ನೋಡಿ ಸೌತೆ ಬೀಜ. ಇವ ಸೌತೆ ಬೀಜ ಅಂತಾರೆ ಇವಕ್ಕೆ.
ಹ್ಞೂ.
ಇವನ್ನ ಕಟ್ಟದು ಇಟ್ಟಿದ್ದೇವೆ ಈಗ. ಇವು ಒಂದು ಸೇರ ಎರಡು ಸೇರು ಮಾಡಿ ಇಟ್ಕೋತೇವೆ ನಾವು. ಇವನ್ನ ಮಾಡಿ ಜಲ್ದಿ ಆಕತಿ ಅಡಿಗೆ ಅಂತ ಅದಕ್ಕೆ ಮಾಡಿ ಇಟ್ಕೋತೇವೆ. ಅದಕ್ಕೆ ನೀವು ಮಾಡಿ ನೋಡಿರಿ, ಹೆಂಗಾಗೈತೆ ಹೇಳ್ರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ.